ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಂಜನಾಪುರದ ಅಗ್ನಿಶಾಮಕ ಠಾಣೆಯಲ್ಲಿ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿಯಾಗಿ ಯಶಸ್ವಿಯಾಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಶ್ರೀ ಭಾ.ಮ. ಶೇಖರ್ ರವರಿಗೆ ಸಿಬ್ಬಂದಿಗಳು ಹಾಗೂ ಸಹಪಾಠಿಗಳು ಮತ್ತು ಅಧಿಕಾರಿಗಳು ಆತ್ಮೀಯವಾಗಿ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡಿದ್ದರು. ಇನ್ನು ಅಗ್ನಿಶಾಮಕ ದಳದಲ್ಲಿ ಸುದೀರ್ಘವಾಗಿ ಮೂವತ್ತೊಂಬತ್ತು ವರ್ಷ ಸೇವೆ ಸಲ್ಲಿಸಿದ ಶೇಖರ್ ಅವರ ಉತ್ತಮ ಕಾರ್ಯವೈಖರಿಗೆ ಎರಡು ಬಾರಿ ಚಿನ್ನದ ಪದಕ ಹಾಗೂ ಒಂದು ಬಾರಿ ರಾಷ್ಟ್ರ ಪ್ರಶಸ್ತಿ ಪದಕಕ್ಕೆ ಭಾಜನರಾಗಿದ್ದಾರೆ. ತಮ್ಮ ಸಿಬ್ಬಂದಿಗಳು ಹಾಗೂ ಸಹಪಾಠಿ ಅಧಿಕಾರಿಗಳ ಜೊತೆ ಉತ್ತಮ ಒಡನಾಟ ಹೊಂದಿದ್ದ ಶೇಖರ್ ಅವರಿಗೆ ಸಹೋದ್ಯೋಗಿಗಳು ತುಂಬು ಹೃದಯದ ಬೀಳ್ಕೊಡುಗೆ ಸಲ್ಲಿಸಿದರು. ತುಂಬಾ ಶ್ರಮಜೀವಿಯಾಗಿರುವ ಶೇಖರ್ ಅವರ ಜೊತೆ ಮಾಡಿರುವ ಕೆಲಸಗಳು ಸಿಬ್ಬಂದಿಗಳು ಮೆಲುಕು ಹಾಕಿದ ದೃಶ್ಯ ಕಂಡುಬಂತು. ಇನ್ನು ನಿವೃತ್ತಿಯ ಕೊನೆಯ ದಿನವಾದ ಹಿನ್ನೆಲೆಯಲ್ಲಿ ತಮ್ಮ ಪತ್ನಿ ಹಾಗೂ ಇಬ್ಬರು ಪುತ್ರರ ಜೊತೆ ಆಗಮಿಸಿದ ಶೇಖರ್ ಅವರಿಗೆ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು, ಹಿತೈಷಿಗಳು ಹಾಗೂ ಸ್ನೇಹಿತರು ಆಗಮಿಸಿ ಸನ್ಮಾನಿಸುವ ಮೂಲಕ ನಿವೃತ್ತಿ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದರು.
R F P sir Shekhar ಅವರಿಗೆ.
ಇದ್ರು ನಾನು ತೊಂಬತ್ಮೂರಕ್ಕೆ ಇಲಾಖೆಗೆ ಆ, ಠಾಣಾಧಿಕಾರಿಯಾಗಿ ಬಂದೆ. ಅಲ್ಲಿಂದ ನಮ್ಮ ಒಡನಾಟ ಪ್ರಾರಂಭ ಆಯಿತು. ಉತ್ತಮವಾದಂಥ ಕೆಲಸ ಮಾಡ್ತಾಯಿದ್ರು. ಬಹಳಷ್ಟು ಶ್ರಮಜೀವಿ, ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಜೊತೆ ಜೊತೆಯಾಗಿ ಮಾಡಿದ್ರು.
ಭಾಳಷ್ಟು ಇಲ್ಲಿ ಬರಲೇಬೇಕು ಸರ್ ಅಂತ ಅಂದ್ಬಿಟ್ಟು ಭಾಳಷ್ಟು ಕೋರಿದರು. ಬಂದೆ, ಉತ್ತಮವಾದಂಥ ಕೆಲಸ ಮಾಡಿದರು. ನಾನು ಅವ್ರ ಬಗ್ಗೆ ಏನು ಹೇಳೋಕ್ಕೆ ಏನೂ ಉಳಿದಿಲ್ಲ ನನಗೆ. ನನ್ನ ಒಡನಾಟಿಯಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಇಲಾಖೆಯಲ್ಲಿ ದೀರ್ಘ ಮೂವತ್ತೊಂಬತ್ತು ವರ್ಷ ಕೆಲಸ ಮಾಡೋದು ಸಾಧಾರಣ ಕೆಲಸ ಅಲ್ಲ. ಭಾಳಷ್ಟು ಏರುಪೇರುಗಳಿರುತ್ತೆ, ಅಡೆತಡೆಗಳಿರುತ್ತೆ. ಎಲ್ಲದನ್ನು ಮೀರಿಬಿಟ್ಟು ಇವತ್ತಿನ ದಿನ ಅಧಿಕಾರಿಯಾಗಿ ನಿವೃತ್ತಿ ಹೊಂದ್ತಾ ಇದ್ದಾರೆ ಅಂತಂದರೆ ಅವರ ಕೆಲಸದ ಹಿಂದಿನ ಅಂತ ಶ್ರಮ ತಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಭಾಳಷ್ಟು ಶ್ರಮಪಟ್ಟು ಈ ಒಂದು ಇಲಾಖೆಯಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ದೇವರು ಇವತ್ತಿನ ದಿನ ಅವರು ನಿವೃತ್ತಿ ಆಗ್ತಂಥ ದಿನ ಒಳ್ಳೆ ರೀತಿಯಾಗಿ ಒಂದು ಸರ್ಕಾರಿ ಕೆಲಸದಲ್ಲಿ ನಿವೃತ್ತಿ ಆಗೋದು ಒಳ್ಳೆತನದಿಂದ ಭಾಳಷ್ಟು ಕಷ್ಟ ಈಗಿನ ಪರಿಸ್ಥಿತಿನಲ್ಲಿ. ಆದರೆ ಶೇಖರ್ ಅವರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಲೆ ಇಲಾಖೆಯಲ್ಲಿ ಇವತ್ತಿನ ದಿನ ದೀರ್ಘ ಮೂವತ್ತೊಂಬತ್ತು ವರ್ಷ ಸೇವೆಯನ್ನು ಮಾಡಿಬಿಟ್ಟು ನಿವೃತ್ತಿ ಹೊಂದ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಬಿಟ್ಟು ಅವ್ರ ಕುಟುಂಬದವ್ರಿಗೆ ಮತ್ತು ಅವ್ರಿಗೆ ದೀರ್ಘ ಆಯುಷನ್ನು ಕೊಟ್ಬಿಡ್ಲಿ, ಕಾಪಾಡಲಿ ಅಂತ ಅಂದ್ಬಿಟ್ಟು ಹರಸ್ತೀನಿ. Thank you.
ಅವರು ಸರ್ಕಾರಿ ಸೇವೆಯಲ್ಲಿ ಆಯ್ಕೆಯಾದರು. ನಾವು ಜನಗಳ ಜೊತೆ ಇದ್ದು ಕೆಲಸ ಮಾಡೋದಕ್ಕೆ ನಾವಿದ್ವಿ. ಆಗ್ಲಿಂದಲೂ ನಾನು ಶೇಖರ್ ಅವರು ತುಂಬಾ ಟಚ್ ಅಲ್ಲಿ ಇದ್ದು ಜನ. ಈ ದಿನ ಅವರ ಮಕ್ಕಳೊಂದಿಗೆ ಮತ್ತೆ ಅವರ ಧರ್ಮಪತ್ನಿ ನನ್ನ ತಂಗಿ ಮಂಜುಳಾ ಶೇಖರ್ ಅವರೊಂದಿಗೆ ಹಾಗೂ ನಮ್ಮ ಸಹಪಾಠಿ ರವಿ ನಿರ್ದೇಶಕರು ಅಗ್ನಿಶಾಮಕ ಠಾಣೆ ಮತ್ತು ಅವರ ಸಹಪಾಠಿಗಳು ಉನ್ನತ ಅಧಿಕಾರಿಗಳೊಂದಿಗೆ ಮತ್ತೆ ನನ್ನ ಸ್ನೇಹಿತರಾದ ಡೆಸೋಲ್ ಸಿಸ್ಟಮ್ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಕೆ ಎಸ್ ಲೋಕನಾಥ್ ರೆಡ್ಡಿ ಅವರೊಂದಿಗೆ ನಿವೃತ್ತಿ ಆಗ್ತಾ ಇದ್ದಾರೆ. ತುಂಬಾ ಸಂತೋಷದ ವಿಚಾರ. ಕುಟುಂಬ ಯಾರೇ ಒಬ್ಬ ಅಧಿಕಾರಿ ಆರೋಗ್ಯಕರವಾಗಿ ಮತ್ತೆ ಸರ್ಕಾರಿ ಸೇವೆಯಲ್ಲಿ ಒಳ್ಳೆ ಹೆಸರನ್ನು ಮಾಡ್ಬೇಕಂದ್ರೆ ಮನೆಗೆಲ್ಲು ಮಾರುಗೆಲ್ಲು ಅಂತಾರೆ. ಮನೆಯಲ್ಲಿ ಒಳ್ಳೆ ವಾತಾವರಣ, ಮನೆಯಲ್ಲಿ ಒಳ್ಳೆ ಬೆಳವಣಿಗೆ ಆ ಒಂದು ಬರ್ಬೇಕಂದ್ರೆ ಅವರ ಧರ್ಮಪತ್ನಿಯೇ ಕಾರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಯಾರು ಹೆಣ್ಣು ಮಕ್ಕಳು ಮನೆಯಲ್ಲಿ ತುಂಬಾ ನಗುನಗ್ತಾ ಇರ್ತಾರೆ ಅಂದ್ರೆ ಆ ಮನೆ ಚೆನ್ನಾಗಿರುತ್ತೆ. ಹಾಗೆ ಒಬ್ಬ ಅಧಿಕಾರಿ ಆಗಿರ್ಲಿ, ಆ ಮನೆಯಲ್ಲಿರೋ ಒಬ್ಬ ಯಜಮಾನ್ ಆಗಿರ್ಲಿ, ಸಂತೋಷವಾಗಿ ಮತ್ತೆ ಕಾರ್ಯನಿರ್ವಹಿಸಬೇಕಾದ್ರೆ ಆ ಮನೆಯಲ್ಲಿರುವ ಒಂದು ಹೆಣ್ಣೆ ಕಾರಣ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಹಾಗೆ ಪುಷ್ಟಿಯಾಗಿ ಮತ್ತೆ ಒಳ್ಳೆ ಬೆಳವಣಿಗೆಯಾಗಿ ಮತ್ತೆ ಎಲ್ಲರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನನ್ನ ಸ್ನೇಹಿತರು ಈ ದಿನ ನೀವು ನಿವೃತ್ತಿ ಆಗ್ತಾ ಇದ್ದಾರೆ. ಅವರಿಗೆ ಇನ್ನೂ ಆರೋಗ್ಯ ಸುಖಕರವಾಗಿ ಅಂತ ಹಾರೈಸ್ತಾ ಅವ್ರ ಬಗ್ಗೆ ನಾನೊಂದು ಸಣ್ಣ ನಿದರ್ಶನ ಮತ್ತು ಉದಾಹರಣೆ ಹೇಳೋದಕ್ಕೆ ಈ ಒಂದು ಶುಭ ಸಮಾರಂಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ತಾಯಿ ಕರುಳು, ಯಾರು ನಮ್ಮ ಬಾಮಾ ಶೇಖರ್ ಅವರು. ಈ ಕೋವಿಡ್ ಸಂದರ್ಭದಲ್ಲಿ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಫೋನ್ ಮಾಡಿದೆ, ಶೇಖರ್ ಸಾಹೇಬ್ರೆ, ಈ ಕಿಮ್ಸ್ ಅಲ್ಲಿ ಈ ಬಿಳಿ ರಕ್ತ ಕಣ ಕಡಿಮೆ ಆಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ನೀವು ಸಹಾಯ ಮಾಡ್ಬೇಕಲ್ಲ ಅಂತಂದೆ. ವಾಲಂಟ್ರಿಯಾಗಿ ನೈಟ್ ಹೋಗಿ ಆ ಹುಡುಗನ್ನ ಎರಡು ದಿವಸ ಸತತವಾಗಿ ಟ್ರೀಟ್ಮೆಂಟ್ ಕೊಡಿಸಿ ಏನೋ ಒಂದು ರೂಪಾಯಿ ಕಾಸು ಅವ್ರ ಹತ್ರ ತಗೊಳ್ದೆ ಆ ಒಂದು ನಿಷ್ಪಕ್ಷಪಾತವಾಗಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದಾರಂದ್ರೆ ಇವತ್ತು ಆ ಒಂದು ಸಮಾರಂಭದಲ್ಲಿ ನಾವೆಲ್ಲ ಭಾಗಿಯಾಗಿರೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಅವ್ರಿಗಿನ್ನ ದೇವ್ರ ಶಕ್ತಿ ಕೊಡ್ಲಿ, ಮತ್ತೆ ಅವ್ರು ರಿಟೈರ್ಡ್ ಆಗಿರ್ಬೋದು, ಆದ್ರೂ ಅವ್ರ ಜೊತೆ ನಾವೆಲ್ಲ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಅವ್ರನ್ನ ರಿಟೈರ್ಡ್ ಆಗದಿದ್ದ ನೋಡ್ಕೊಂಡು ಜೊತೆಯಲ್ಲಿ ಇಟ್ಕೊಂಡು ಸಂತೋಷವಾಗಿರ್ಲಿ ಅಂತ ಹಾರೈಸುತ್ತಾ ಈ ಒಂದು ಎರಡು ಮಾತುಗಳನ್ನ ಮಾತಾಡಲಿಕ್ಕೆ ನೀವೆಲ್ಲ ಕೊಟ್ಟ ಅವಕಾಶಗಳಿಗೆ ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಭಾರತ್.
ನಾನು ಸೆವೆಂಟಿ ಸೆವೆನಿಂದ ನೋಡಿದ್ದೀನಿ, ಮೀನ್ಸ್ ಹುಟ್ಟಾಗಿಂದ ನೋಡಿದ್ದೀನಿ ಅವ್ರನ್ನ. ಅವ್ರ ಗುಣನ ನಾನು ಅನುಕರಿಸ್ಕ ಅನುಕರಣೆ ಮಾಡ್ಕೊಂಡಿದ್ದೀನಿ. ನಾನು ಯೋಗ ಟೀಚರ್ ಇರ್ಬೋದು, ಬಟ್ ತುಂಬ ಕಲ್ತಿದ್ದೀನಿ ಅವ್ರ ಹತ್ರ. ಡಿಸಿಪ್ಲಿನ್ ಆಗಿರ್ಬೋದು, ಶಿಸ್ತು, ಮತ್ತು ದಿನನಿತ್ಯದ ಅವರ ಒಂದು ಹೇಗೆ ಶಿಸ್ತಾಗಿರ್ತಾರೆ ಅನ್ನೋದನ್ನು ನಾನು ಅದನ್ನು ನನ್ನ ವೃತ್ತಿನಲ್ಲೂ ನಾನು ತೊಗೊಂಡಿದ್ದೀನಿ. ನಂಗೆ ತುಂಬ ಹೆಮ್ಮೆ ಆಗುತ್ತೆ. Is is a father to me. He gives me a father's love. I don't have father. When I was a five years, ನಾನು ಐದು ವರ್ಷ ಮಗು ಇದ್ದಾಗ ನಮ್ಮ ತಂದೆ ತೀರಿದ್ದು. From five years, so after marriage ನಮ್ಮ ಹಸ್ಬೆಂಡು ಫಾದರ್ ಥರ ನನಗೆ ಒಂದು ಪ್ರೀತಿ ಕೊಟ್ಟಿದ್ದಾರೆ. ನನಗೆ ಅದೇ ದೊಡ್ಡ ಸೊ ಇನ್ನೇನು ಇಲ್ಲ ಮಾತಾಡಲಿಕ್ಕೆ, ಎಲ್ಲ ನೀವೇ ಹೇಳ್ತಾ ಇದ್ದೀರಾ, ತುಂಬ ಸಂತೋಷ ಆಗ್ತಾ ಇದೆ.
ಎಸ್ ಅಧಿಕಾರಿಯವರು ಹೇಳಿದ್ರು, ಅವ್ರ ಕೈ ಕೆಳಗಡೆ ಕೆಲಸ ಮಾಡಿದ್ದೀನಿ. ಬಟ್ ಅವರೇ ಹೇಳಿದ್ದಾರೆ ಅವರು ಶ್ರಮಜೀವಿ ಅಂತ. ಅವರು ಹೇಳ್ಕೊಟ್ಟಂಥ ಕೆಲಸಗಳನ್ನ ನಾನು ನಡ್ಸ್ಕೊಂಡು ಹೋದೆ ಹೊರತು ನನಗೇನು ಗೊತ್ತಿಲ್ಲ. ದೊಡ್ಡ ಜ್ಞಾನ ಭಂಡಾರಿ ಅವರು, ಜ್ಞಾನನೇ ತುಂಬಿ ತುಳುಕ್ತಿದೆ ಅವ್ರಿಗೆ. ಆ ಒಂದು ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡಿದ್ದೀನಿ ಹೊರತು ನನ್ನ ಸ್ವತಃ ಯಾವುದೂ ಇಲ್ಲ. ಅದರಿಂದ ನನ್ನ ಎಲ್ಲ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಕೆಲಸ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ನನ್ನ ಸಿಬ್ಬಂದಿಯವರು ಸಹ ನನಗೆ ತುಂಬ ಸಪೋರ್ಟ್ ಮಾಡೋದಕ್ಕೆ ಈ ಮಟ್ಟಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ I am sorry to my wife, ನಮ್ಮ ಶ್ರೀಮತಿಯವ್ರಿಗೆ ಸಾರಿ ಕೇಳ್ತೀನಿ. ಯಾಕಂದರೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ತಿರ್ಲಿಲ್ಲ ಅವ್ರ ಹತ್ರ.
ಪ್ರತಿಯೊಂದಕ್ಕೂ ನನಗೆ ಎಂಕರೇಜ್ ಕೊಡ್ತಾ ಇದ್ರು. ನಾನು ಸಮಯ ಸಂದರ್ಭ ಯಾವುದೇ ಇರಲಿ, ರಾತ್ರಿ ನಾಲ್ಕು ಗಂಟೆ ಐದು ಗಂಟೆ ಬೇಕು ಅಂದ್ರೆ ಊಟ ರೆಡಿ ಮಾಡಿಕೊಡ್ತಾ ಇದ್ರು. ಆ ಒಂದು ಇದನ್ನ ನಾನು ಮರೀಕಾಗಲ್ಲ. ಎಲ್ಲದಕ್ಕೂ ನನಗೆ ಇಷ್ಟು ಮಟ್ಟಕ್ಕೆ ಬರ್ಬೇಕಂದ್ರೆ ಕಾರಣ ನನ್ನ ಶ್ರೀಮತಿಯವರು ಮತ್ತು ನನ್ನ ಮಕ್ಕಳು. ಮಕ್ಕಳು ಸಹ ನನ್ನ ಕಷ್ಟನ ಅವರು ಗೊತ್ತಾಗಿದೆ ಅವ್ರಿಗೆ, ಯಾವ ರೀತಿ ನಮ್ಮ ಡ್ಯಾಡಿ ಶ್ರಮ ಪಡ್ತಾರೆ ಅಂತ. ಅದೊಂದು ಖುಷಿ ಪಡ್ತೀನಿ ನಾನು ನಮ್ಮ ಮಕ್ಕಳ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ. ಈ ಒಂದು ಈ ಸಮ ಬೀಳ್ಕೊಡುಗೆ ಸಮಾರಂಭದಲ್ಲಿ ನನಗೆ ಇಷ್ಟೊಂದು ಶುಭ ಹಾರೈಸಿ ಎಲ್ಲ ಬಂದಿರೋ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಮತ್ತು ಬೇಡ ರೀ, ಇರ್ರಿ, ರಜಾ ಹಾಕ್ರಿ ಅಂತ ಹೇಳ್ತಿರ್ಲಿಲ್ಲ. ಯಾವುದೇ ಒಂದು ಕಾಲ್ ಕಾಲ್ ಬಂದರೆ ಸಾಕು, ಅವರೇ ಹೇಳ್ತಾಯಿದ್ರು, ಹೋಗಿ ಕಾಲ್ ಬರ್ತಾಯಿದೆ ನೋಡಿ, ನಿಮ್ಮ ಕಂಟ್ರೋಲ್ ರೂಮಿಂದ ಕಾಲ್ ಬರ್ತಾಯಿದೆ ಅಂತ ಅವರೇ ಎಬ್ಬಿಸೋರು. ಆ ಒಂದು ಸಪೋರ್ಟ್ ನನಗೆ ಫ್ಯಾಮಿಲಿ ಸಪೋರ್ಟ್ ತುಂಬ ಇದೆ. ನೂರಕ್ಕೆ ನೂರು ಪರ್ಸೆಂಟ್ ತುಂಬ ಸಪೋರ್ಟಿಂದ ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು.
ಈಗ ಸರ್, ನಿಮ್ಮ ಸ್ಟಾಫ್ಸ್ ಎಲ್ಲ ತುಂಬ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡಿದ್ರು, ಅವರಿಗೆಲ್ಲ ಏನು ಹೇಳಕ್ಕೆ?
ನಾನು ಇದನ್ನು ಮರೀಕೆ, ನನ್ನ ಜೀವನದಲ್ಲಿ ಮರೀಕೆ ಆಗಲ್ಲ. ನನ್ನ ಹಿರಿಯರ ಅಧಿಕಾರಿಗಳು ಮತ್ತು ನನ್ನ ಸಿಬ್ಬಂದಿಗಳು ತುಂಬ ತುಂಬ ಅವರ ಸಪೋರ್ಟಿಂಗಲ್ಲೇ ನಾನು ಕೆಲಸ ಮಾಡೋಕ್ಕೆ ನನಗೆ ಶಕ್ತಿ ಮತ್ತು ಈ ಮಟ್ಟಕ್ಕೆ ಬಂದಿರೋದು ಅವರೇ ಕಾರಣ, ನನ್ನ ಸಿಬ್ಬಂದಿಗಳೇ. ಇದು ಒಂದು ಕೈಲಿ ಚಪ್ಪಾಳೆ ತಟ್ಟೋಕ್ಕಾಗಲ್ಲ. ಎಲ್ಲ ಗುಂಪಿಂದ ಕೆಲಸ ಮಾಡಿದ್ರೆ, ನಮ್ಮ ಅಗ್ನಿಶಾಮಕ ತುರ್ತು ಸೇವೆಯಲ್ಲಿ ಕೆಲಸ ಮಾಡಿದ್ರೇ ಒಂದು ಶ್ರೇಯಸ್ ಸಿಗೋದು. ತುಂಬ ಖುಷಿ ಇದೆ ನನಗೆ, ನಮ್ಮ ಸಿಬ್ಬಂದಿ ಪರವಾಗಿ ತುಂಬ ಖುಷಿ. ಅಷ್ಟು ಹೇಳೋಕ್ಕೆ ನನಗೆ ಅಷ್ಟು ಸಂತೋಷ ಆಗ್ತದೆ.
ನಲ್ಲಿ ತುಂಬ ಸಂಪೂರ್ಣವಾಗಿದ್ದಾರೆ ಅಂತ ನನ್ನ ಒಂದು ಅಭಿಮಾನ ಇದೆ.
ಆಯ್ತು ಆಯ್ತು, ಕೊಡ್ತೀನಿ ಕೊಡ್ತೀನಿ.
ತುಂಬ ಸಂತೋಷ ಆಗ್ತಾಯಿದೆ.
ಹಾಂ, ಓಕೆ, ಇದೆ
ಇನ್ನಾದರೂ ನಮ್ಮ ಜೊತೇಲಿ ಅವರು ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ, ಯಾಕಂದರೆ ಅವರು ಕೆಲಸದಲ್ಲಿ ತುಂಬ ಅಲರ್ಟ್ ಆಗಿದ್ದರು.
ಅದಕ್ಕೆ.
ಸೊ ಅದರಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಫ್ಯಾಮಿಲಿಗೆ ಅಷ್ಟು ಇದು ಮಾಡ್ತಾಯಿರಲಿಲ್ಲ. ಇವಾಗ ನಮ್ಮ ಜೊತೇಲಿದ್ದಾರೆ. ಆಫ್ಟರ್ ವರ್ಕ್ ನಾವು ಫ್ಯಾಮಿಲಿ ಟೈಮ್.
ಈಗ ಫೈರ್ ಡಿಪಾರ್ಟ್ಮೆಂಟ್ ಅಂದರೆ ತುಂಬ ಸವಾಲಿನ ಕೆಲಸ. ಸೊ ಅದು ಅದ್ರ ಬಗ್ಗೆ ಹೇಳೋದಾದರೆ, ಪ್ರಾಣದ ಅಂತ್ವರೆಗೂ ಕೆಲಸ ಮಾಡಬೇಕು.
ಹೌದು ಸರ್, ಹೌದು ಸರ್. ನಾನು ಅವರು ಅಲ್ಲಿ ಅಗ್ನಿ ಅವಘಡ ಆದಾಗ ಹೋಗಿ ಅಲ್ಲಿ ಆಗ್ತಿದ್ದಿದ್ದ ಒಂದು ಎಲ್ಲ ನಾನು ವಿವರಣೆ ಮಾಡ್ತಿದ್ದರು. ಆವಾಗ ಒಂದು ಸ್ವಲ್ಪ ಭಯ ಆಗೋದು. ತುಂಬ ಎತ್ತರವಾದ ಬಿಲ್ಡಿಂಗನ್ನು ಹತ್ತೋದು ಆಗಲಿ, ಮತ್ತು ಸೇವ್ ಮಾಡೋದೇ ಆಗಲಿ, ಫೈರ್ ಒಳಗಡೆ ಬೆಂಕಿಗೆ ಇದು ಸಿಕ್ಕಾಕೊಂಡವ್ರನ್ನ ಆಚೆ ತೊಗೊಂಡು ಬರೋದು ಅಂದರೆ ತುಂಬ ಕಷ್ಟ. ಅವ್ರನ್ನ ಆಚೆ ತೆಗ್ದು ಇವರು ಫೈರ್ ಡಿಪಾರ್ಟ್ಮೆಂಟವರು ಒಳಗಡೆ ಹೋಗ್ತಾರೆ. ಇವರು ಗ್ರೇಟ್ ಪರ್ಸನ್. ಅಂದರೆ ನಮ್ಮ ಹಸ್ಬೆಂಡ್ ಮಾತ್ರ ಗ್ರೇಟ್ ಪರ್ಸನ್ ಅಂತ ಹೇಳ್ತಾಯಿಲ್ಲ ನಾನು, ಫೈರ್ ಡಿಪಾರ್ಟ್ಮೆಂಟ್ ಅಗ್ನಿಶಾಮಕ ದಳದವರೇ ಗ್ರೇಟ್. ಅವ್ರದ್ದು ಒಂದು ಖುಷಿ ಆಗ್ತಾಯಿದೆ, ಸಂತೋಷ ಆಗ್ತಾಯಿದೆ.